Hi friends, welcome to my channel. First time channel ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವ್ಯೂವರ್ಸ್ ಒಬ್ಬರು ನೀವು ಅದು ಕಂಪ್ಯೂಟರ್ ಎಂಬ್ರಾಯ್ಡಿಂಗ್ ಡಿಸೈನ್ನ ಜಾಯಿಂಟಿಂಗು ಒಂದು ಸ್ವಲ್ಪ ಝೂಮ್ ಮಾಡಿ ತೋರಿಸಿ ಯಾವ ರೀತಿ ಜಾಯಿಂಟ್ ಮಾಡ್ತೀರಾ ಅಂತ ಕೇಳಿದರು. ಅವ್ರಿಗೋಸ್ಕರ ಈ ವಿಡಿಯೋ. ಇನ್ನು ಕೆಲವ್ರಿಗೆ ಗೊತ್ತಿರುತ್ತೆ, ಕೇಳೋಕೆ ಗೊತ್ತಾಗಿಲ್ಲದೆ ಇರ್ಬೋದು, ಅಂಥವ್ರಿಗೋಸ್ಕರ ಫಸ್ಟು ಒಂದು ಸೈಡು ಈ ಥರ ಡಿಸೈನ್ ಹಾಕ್ಬಿಡ್ತೀವಿ. ಒಂದು ಸೈಡು ಅಂದರೆ ಈ ಥರ ಒಂದು ಸೈಡ್ ಹಾಕಿ ಇದು ಮಾಡಿದ್ರೆ ಏನೂ ತೊಂದರೆ ಆಗೋಲ್ಲ, ಜಾಯಿಂಟಿಂಗ್ ನೀಟಾಗೇ ಬರುತ್ತೆ, ಎಲ್ಲ ಬರುತ್ತೆ. ಎಲ್ಲೋ ಒಂದೊಂದು ಡಿಸೈನು ಜಾಸ್ತಿ ಇರೋ ಡಿಸೈನು ಸ್ವಲ್ಪ ಒಂದೊಂದು ಪಾಯಿಂಟೆಲ್ಲ ಕೂರ್ಸೋಕ್ಕೆ ಹೆಚ್ಚು ಕಮ್ಮಿ ಆಗುತ್ತೆ, ಇಲ್ಲಾಂದರೆ ಏನು ತೊಂದರೆ ಇಲ್ಲ. ಮಾಮೂಲಿ ಈ ಥರ ಸಿಂಪಲ್ ಡಿಸೈನ್ಗಳೆಲ್ಲ ಆರಾಮಾಗಿ ಹಾಕ್ಕೋಬೋದು, ಜಾಯಿಂಟಿಂಗ್ ಏನು ಕಾಣಲ್ಲ. ಆ ಹೆವಿ ಡಿಸೈನ್ ಇರೋದು ಆ ಥರ ಆಗುತ್ತೆ ನೋಡಿ. ಈ ಥರ ಒಂದು ಸೈಡ್ ಆಯಿತು, ಇವಾಗ ಇನ್ನೊಂದು ಸೈಡ್ ಕೂರಿಸಿದ್ದೀನಲ್ಲ, ಈ ಥರ ಬರುತ್ತೆ. ಅದನ್ನು ನಾವು ಕರೆಕ್ಟಾಗಿ ಕೂರಿಸ್ಕೋಬೇಕು. ನೆಕ್ಕು ಜಾಸ್ತಿ ದೊಡ್ಡದಿದ್ದರೆ ಈ ಫ್ರೇಮ್ ಒಳಗಡೆನೇ ಬರಬೇಕು ಡಿಸೈನು, ಆ ಕಡೆ ಈ ಕಡೆ ಹೋಗ್ಬಾರ್ದು. ಅಂಥ ಟೈಮಲ್ಲಿ ನಾವು ಅಲ್ಲಿಗೆ ಕೂರಿಸ್ಬೇಕಲ್ಲ ಡಿಸೈನು, ಆವಾಗ ಫ್ರೇಮ್ನೇ ನಾವು ಚಿಕ್ಕದು ದೊಡ್ಡದು ಅಂತ ಅಡ್ಜಸ್ಟ್ ಮಾಡ್ಕೋಬೇಕು, ಫ್ರೇಮಲ್ಲಿ ಅಡ್ಜಸ್ಟ್ ಮಾಡಬೇಕು ನಾವು, ಆ ಥರ ಬರುತ್ತೆ. ಅಂದರೆ ಡಿಸೈನು ಬೇಕಂದ್ರೆ ನೀವು ಚಿಕ್ಕದು ಬೇಕಂದರೆ ಚಿಕ್ಕದು ಮಾಡ್ಕೋಬೋದು, ನೆಕ್ ಎಷ್ಟು ಬೇಗ ಇರುತ್ತೋ ಅಷ್ಟಕ್ಕೆ. ನೋಡಿ ಈ ಥರ ಜಾಸ್ತಿ ಇದ್ದರೆ ಈ ಥರ ರೆಡ್ ಬಂದ್ಬಿಡುತ್ತೆ. ನಾವು ಡಿಸೈನ್ ಏನಾದರೂ ದೊಡ್ಡದು ಚಿಕ್ಕದು ಮಾಡಿದಾಗ, ದೊಡ್ಡದು ಮಾಡಿದ್ರೆ ಬರುತ್ತೆ ಆ ಥರ. ಆಮೇಲೆ ಔಟ್ಲೈನ್ ಬಂದರೆ ಅದು ನಾವೇನಿದೆ ಫ್ರೇಮಿಂದ ಈಚೆಗೆ ಬಂದಾಗ ಅದು ರೆಡ್ ಬರುತ್ತೆ, ನಾವು ಅಲ್ಲಿಗೆ ಹಾಕ್ಬಾರ್ದು ಅಂತ. ಆವಾಗ ತಿರ್ಗಾ ಮತ್ತೆ ಅದನ್ನ ಹಿಂದೆ ತಗೋಬೇಕು. ಹಿಂದೆ ತಗೊಂಡು ಆಮೇಲೆ ಎರಡು ಬಟನ್ ಇದೆ, ಅದೇನಾಗುತ್ತೆ ಎರಡು ಬಂದುಬಿಟ್ಟು ಒಂದು ಮೇಲೆ ಕೆಳಗೆ ಮಾಡ್ಕೊಳ್ಳೋದು, ಒಂದು ಅಕ್ಕಪಕ್ಕ ಮಾಡ್ಕೊಳ್ಳೋದು. ನಮಗೆ ಎಲ್ಲಿಗೆ ಬೇಕು ಪಾಯಿಂಟು ನೋಡಿಕೊಂಡು ಅದರಲ್ಲಿ ಕೂರಿಸ್ಕೋಬೇಕು. ಒಂದು ಅಕ್ಕಪಕ್ಕ ಅಕ್ಕ ಎರಡು ಕಡೆನೂ ಹಿಂಗೆ ಅದನ್ನ ಮೂವ್ ಮಾಡಿದ್ರೆ ನಮ್ಗೆ ಸೂಜಿ ಆ ಕಡೆ ಈ ಕಡೆ ಜರುಗುತ್ತೆ ಕರೆಕ್ಟಾಗಿ, ಮೇಲೆ ಕೆಳಗೆ ಆಗುತ್ತೆ ಒಂದು, ಒಂದು ಅಕ್ಕಪಕ್ಕ ಹೋಗುತ್ತೆ. ನಮ್ಗೆ ಎಲ್ಲಿ ಬೇಕು ಅಲ್ಲಿ ಕೂರಿಸ್ಕೋಬೋದು, ಏನು ತೊಂದರೆ ಏನಿಲ್ಲ, ನೀಟಾಗಿ ಬರುತ್ತೆ. ಡಿಸೈನ್ದಂತೂ ಏನೂ ಇಲ್ಲ, ಅದು ಜಾಯಿಂಟಿಂಗ್ದು ಏನಷ್ಟು ಇದಾಗಲ್ಲ. ಗ್ರ್ಯಾಂಡ್ ಡಿಸೈನ್ಗೆ ನಾವು ಒಂದು ಬ್ಯಾಕ್ಗೆ ನಾಲ್ಕು ಸಲ ಐದು ಸಲ ಹಾಕ್ತೀವಲ್ಲ, ಫುಲ್ಲು ಡಿಸೈನ್ ಬಂದರೆ ಮಾತ್ರ ಆ ಥರ ಸ್ವಲ್ಪ ಪ್ರಾಬ್ಲಮ್, ಅಂದರೆ ಒಂದೊಂದು ಪಾಯಿಂಟನ್ನು ಕೂರ್ಸೋಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಅಷ್ಟು ಬಿಟ್ಟರೆ ಈ ಥರ ಸಿಂಪಲಾಗಿರೋದೆಲ್ಲ ಏನು ಪ್ರಾಬ್ಲಮ್ ಇಲ್ಲ. ನೋಡಿ ಅದೇನಿರುತ್ತೆ, ನಾವು ಆ ಕಡೆ ಡಿಸೈನ್ ಹಾಕಿರ್ತೀವಲ್ಲ ಔಟ್ಲೈನು, ಕರೆಕ್ಟಾಗಿ ಅದನ್ನ ಮಧ್ಯದಲ್ಲೇ ಕೂರಿಸ್ಬೇಕು. ಒಂದು ನೀವು ಇದರಲ್ಲೇ ಸ್ಕ್ರೀನಲ್ಲೇ ತೋರಿಸುತ್ತೆ, ಅದನ್ನ ಅದನ್ನ ಹಿಂಗೆ ಪ್ರೆಸ್ ಮಾಡಿದ್ರೆ ನಮಗೆ ಅದು ಎಲ್ಲಿ ಬರುತ್ತೆ ಡಾಟು ಅಂತ ತೋರಿಸುತ್ತೆ. ಅದನ್ನು ಕರೆಕ್ಟಾಗಿ ಅದ್ರ ಮಧ್ಯೆ ಕೂರಿಸ್ಕೊಂಡ್ರೆ ಏನು ತೊಂದರೆ ಇಲ್ಲ. ಅದು ಒಂದು ಸಲ ಪ್ರಾಕ್ಟೀಸ್ ಮಾಡಿದ್ರೆ ಆರಾಮಾಗಿ ಬಂದ್ಬಿಡುತ್ತೆ. ನೋಡಿ ಮಧ್ಯದಲ್ಲಿ ಕೂರಿಸಿದ್ದೀನಿ ನೋಡಿ, ಜಾಯಿಂಟಿಂಗ್ ಏನು ಕಾಣಿಸ್ತಾ ಇಲ್ಲ. ನನ್ನ ಕೈಲಿ ಎಷ್ಟು ಝೂಮ್ ಆಗುತ್ತೋ ಅಷ್ಟು ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಇವಾಗ ಕ್ಲಿಯರಾಗಿ ಕಾಣಿಸ್ತಾ ಇದೆಯಾ? ಆ ಜಾಯಿಂಟಿಂಗ್ ಮಧ್ಯೆ ಕರೆಕ್ಟಾಗಿ ಕೂರಿಸಿದ್ರೆ ಏನು ಪ್ರಾಬ್ಲಮ್ ಆಗೋಲ್ಲ. ನೀವು ಒಂದು ಪಾಯಿಂಟ್ ಏನಾದರೂ ಆ ಕಡೆ ಈ ಕಡೆ ಕೂರಿಸಿದಾಗ ಅದು ಅವಾಗೇನಾಗುತ್ತೆ, ಒಂದು ಪಾಯಿಂಟು ಆ ಕಡೆ ಇಲ್ಲ ಆ ಕಡೆ ಜರುಗೋ ಚಾನ್ಸ್ ಇರುತ್ತೆ ಅಷ್ಟೇ, ಇನ್ನೇನಿಲ್ಲ. ಆದರೆ ಅವಾಗೇನಾಗುತ್ತೆ, ಡಿಸೈನ್ ಆ ಕಡೆದಕ್ಕೂ ಈ ಕಡೆದಕ್ಕೂ ಒಂದೊಂದು ಪಾಯಿಂಟ್ ಮೇಲೆ ಕೆಳಗೆ ಆಗ್ಬಿಡುತ್ತೆ, ಅದಕ್ಕೋಸ್ಕರ ಅಷ್ಟೇ. ಮಧ್ಯದಲ್ಲಿ ಈ ಥರ ಕರೆಕ್ಟಾಗಿ ಅಂದರೆ ಅದು ಔಟ್ಲೈನ್ ಏನಿರುತ್ತೆ ಅದು ಕರೆಕ್ಟಾಗಿ ಮಧ್ಯೆ ಕೂರಿಸಿದ್ರೆ ಏನೂ ಪ್ರಾಬ್ಲಮ್ ಆಗೋಲ್ಲ. ಓಕೆನಾ? ನೋಡಿ ನೀಟಾಗಿ ಬರ್ತಾಯಿದೆ.
ಬರುತ್ತೆ, ಏನು ಪ್ರಾಬ್ಲಮ್ ಏನಾಗಲ್ಲ, ಹಂಗೇನು ಕಷ್ಟನೂ ಇಲ್ಲ. ಒಂದೆರಡು ಸಲ ನಾವು ಸ್ಟಾರ್ಟಿಂಗು ಒಂದು ಸ್ವಲ್ಪ ಕಷ್ಟ ಆಗ್ತಾಯಿತ್ತು, ಈಗೇನಿಲ್ಲ, ಪ್ರಾಕ್ಟೀಸ್ ಆಗಿದೆ. ನಾವು ಅದರಲ್ಲಿ ಔಟ್ಲೈನ್ ತಗೊಂಡು ಅದರಲ್ಲಿ ನೀಟಾಗಿ ಕೂರಿಸಿ ಮಾಡ್ತೀವಿ, ಹಾಗಾಗಿ ನೀಟಾಗಿ ಬರುತ್ತೆ, ಪ್ರಾಬ್ಲಮ್ ಪ್ರಾಬ್ಲಮ್ ಏನೂ ಇಲ್ಲ. ನೋಡಿ ಇಲ್ಲೂ ಇವಾಗ ಎರಡು ಮೊದಲನೇ ಔಟ್ಲೈನಲ್ಲಿ ನೀಟಾಗಿ ಕೂರಿಸಿದ್ದೀನಿ. ಒಂದೊಂದು ಫಸ್ಟ್ ಬರುತ್ತೆ, ಒಂದೊಂದು ಆಮೇಲೆ ಬರುತ್ತೆ. ಅಲ್ಲಿ ಡಿಸೈನ್ ಹೇಗೆ ಸೆಟ್ ಮಾಡಿರ್ತಾರೆ ಅದ್ರ ಮೇಲೆ ಹೋಗುತ್ತೆ, ಓಕೆನಾ. ಅದ್ರ ಮೇಲೆ ನಾವು ಡಿಸೈನ್ ಮೇಲೆ ಅದು ಹೆಂಗೆ ಬರುತ್ತೆ ಹಂಗೆ ಕೂರಿಸ್ಕೊಂಡು ಮಾಡೋದು ಅಷ್ಟೇ. ನೋಡಿ ಇವಾಗ ಆರಾಮಾಗಿ ಡಿಸೈನು ಜಾಯಿಂಟ್ ಬರ್ತಾ ಇದೆ, ಏನು ಗೊತ್ತಾಗಲ್ಲ ಜಾಯಿಂಟ್ ಆಗಿದೆ ಅಂತ. ಆದರೆ ಹೇಳ್ದಂಗೆ ಹೆವಿ ಡೆ ಡಿಸೈನ್ ಇರೋದು ಆ ಥರ ಆಗುತ್ತೆ, ಏನು ತೊಂದರೆ ಇಲ್ಲ. ನಾನು ಹೇಳಲ್ವಾ, ಒಬ್ಬ ಕಸ್ಟಮರ್ ಒಂಚೂರು ಅಡ್ಜಸ್ಟ್ ಮಾಡ್ಕೊಳ್ಳೋರು ಇದ್ದರೆ ಏನೂ ಇದಾ ಇದು ಮಾಡ್ಕೊಳ್ಳಲ್ಲ. ಅಂದರೆ ಬ್ಯೂಟಿ ಕೊಳಲಾದರೆ ಒಂದೊಂದು ಪಾಯಿಂಟನ್ನು ಹುಡುಕ್ತಾರೆ, ಯಾಕೆಂದರೆ ಅವ್ರು ತುಂಬ ಅಮೌಂಟ್ ತೊಗೊಳೋದ್ರಿಂದ ಇಷ್ಟಿಷ್ಟಕ್ಕೂ ಇದು ಹಿಂಗಿದೆ ಅದು ಹಿಂಗಿದೆ ಅಂದರೆ ನೀವು ಕೈಯಲ್ಲಿ ಮಾಡಿದ್ರು ಒಂದೊಂದು ಪಾಯಿಂಟ್ ಆ ಕಡೆ ಈ ಕಡೆ ಆಗೇ ಆಗುತ್ತೆ ಅಲ್ವಾ. ಇವಾಗ ಕೈಯಲ್ಲಂತೂ ಡ್ರಾಯಿಂಗ್ ಮಾಡಿಕೊಂಡು ಅವೆಲ್ಲ ಮಾಡುವಷ್ಟರಲ್ಲೇ ಸಾಕಾಗ್ಬಿಡುತ್ತೆ. ಅದರಲ್ಲಿ ಒಂದೊಂದು ಪಾಯಿಂಟ್ ಆ ಕಡೆ, ಇದ್ರಲ್ಲಿ ಮಾತ್ರ ಡಿಸೈನ್ ಅಂತೂ ಒಂದು ಪಾಯಿಂಟ್ ಆ ಕಡೆ ಈ ಕಡೆ ಆಗಲ್ಲ, ಡಿಸೈನ್ ಇರುತ್ತೆ. ಅದೇ ಪಾಯಿಂಟಲ್ಲಿ ನಾವು ಹೆಚ್ಚು ಕಮ್ಮಿ ಮಾಡಿದ್ರೆ ಸ್ವಲ್ಪ ಮೇಲೆ ಕೆಳಗಾಗೋ ಚಾನ್ಸ್ ಇರುತ್ತೆ. ಇದು ಸ್ಕ್ರೀನಲ್ಲಿ ನಾವು ಡಿಸೈನ್ ಹೇಗಿದೆ, ಎಲ್ಲಿ ಡಿಸೈನ್ ಆಗ್ತಾಯಿದೆ, ಫಸ್ಟ್ನೇದ ಎರಡನೇದ ಅಂತ ಎಲ್ಲ ತೋರಿಸುತ್ತೆ. ಅದು ನಂಬರೇ ಇರುತ್ತೆ, ಒಂದನೇ ಡಿಸೈನು, ಒಂದನೇ ನಂಬರು, ಎರಡನೇ ನಂಬರು, ಮೂರನೇ ನಂಬರ್. ಅಂದರೆ ನಿಮ್ಗೆ ಎಷ್ಟು ಕಲರು, ನಾಲ್ಕೈದು ಕಲರ್ ಇರುತ್ತೆ. ಆ ಕಲರಲ್ಲಿ ನಿಮಗೆ ಅದು ಸೀರೆಗೆ ಎಷ್ಟು ಕಲರ್ ಬೇಕೋ ಅಷ್ಟನ್ನು ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು ನೀವು. ಅಂದರೆ ರೆಗ್ಯುಲರಾಗಿ ಬರೋದು ಎರಡು ಕಲರ್ ಇಲ್ಲ ಮೂರು ಕಲರ್, ಮೂರು ಕಲರ್ ಬರುತ್ತೆ. ಅದಕ್ಕಿಂತ ಜಾಸ್ತಿ ಎಲ್ಲೋ ಜಾ ಕಡಿಮೆ ಬರೋದು ಆ ಥರ. ನಾವು ಇರೋ ಕಲರ್ಗೆ ಒಂದನೇ ದಾರ ಹಾಕ್ತೀವಿ, ಎರಡನೇದಕ್ಕೂ ಅದೇ ಹಾಕೋಬೋದು, ಇಲ್ಲ ಮೂರನೇದಕ್ಕೆ ಬೇರೆ, ನಾಲ್ಕು, ಆ ಥರ ನಮ್ಗೆ ಯಾವ ಥರ ಬೇಕು. ಇದರಲ್ಲಿ ನಾನು ಮೂರು ಕಲರ್ ಆ್ಯಡ್ ಮಾಡಿದ್ದೀನಿ. ಒಂದು ಗ್ರೀನೇ ಆ್ಯಡ್ ಮಾಡಿದೆ, ಬ್ಲೌಸ್ ಕಲರ್ನೇ ಆ್ಯಡ್ ಮಾಡಿದೆ. ಇರಲಿ, ಒಂಥರ ಡಬಲ್ ಶೇಡಿಂಗ್ ಇದೆಯಲ್ಲ ಇದು ಅಂದ್ಬಿಟ್ಟು ಮಧ್ಯ ಮಧ್ಯಕ್ಕೆ ಗ್ರೀನ್ ಸ್ವಲ್ಪ ಔಟ್ಲೈನ್ಗೆ ಆ್ಯಡ್ ಮಾಡಿದ್ದೀನಿ, ಓಕೆನಾ. ಆ ಥರ ನಾವು ನೋಡಿಕೊಂಡು ಅದನ್ನು ಕಲರ್ಸ್ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಬರುತ್ತೆ ಡಿಸೈನು. ನೋಡಿ ಎಲಿಫೆಂಟ್ ಡಿಸೈನ್ ಸೀರೆಯಲ್ಲಿದೆ ಅಂದ್ಬಿಟ್ಟು ಅದೇ ಸೆಲೆಕ್ಟ್ ಮಾಡಿಕೊಂಡ್ರು. ಎರಡು ಕಡೆ ಒಂದೊಂದು ಎಲಿಫೆಂಟ್ ಬರುತ್ತೆ, ಮೇಲೆಲ್ಲ ಫ್ಲವರ್ಸ್ ಬರುತ್ತೆ, ಓಕೆನಾ. ತುಂಬ ನೀಟಾಗಿ ಬರುತ್ತೆ, ಏನು ಹೆಚ್ಚು ಕಮ್ಮಿ ಆಗಲ್ಲ. ನಿಮಗೆ ಯಾರೋ ಕೇಳಿದ್ರಲ್ಲ ಹೇಗೆ ಜೈಂಟಿಂಗ್ ಕೂರ್ಸೋದು ಅಂತ, ಇವಾಗ ನಿಮಗೆ ಗೊತ್ತಾಗಿದೆ ಅಂತ ಅನ್ಕೋತೀನಿ. ಗೊತ್ತಾಗಿಲ್ಲ ಅಂದರೆ ಇನ್ನೂ ಸ್ವಲ್ಪ ನಿಧಾನಕ್ಕೆ ನೋಡಿ ಅಂತ ಹೇಳ್ತೀನಿ. ಇನ್ನು ಇದಕ್ಕಿಂತ ಝೂಮ್ ಮಾಡಿ ನಂಗೆ ತೋರ್ಸೋಕೆ ಬಂದಿಲ್ಲ, ಎಷ್ಟು ನನ್ನ ಕೈಲಾಗುತ್ತೋ ಅಷ್ಟು ಝೂಮ್ ಮಾಡಿ ತೋರಿಸಿದ್ದೀನಿ, ಓಕೆನಾ. ಈ ವಿಡಿಯೋ ಒಟ್ಟಿನ ಡಿಸೈನ್ ಅಂತೂ ಈ ಎರಡನೇ ಮಾತಿಲ್ಲ, ಎಲ್ಲ ಡಿಸೈನು ಚೆನ್ನಾಗೇ ಬರುತ್ತೆ. ಅದ್ರ ಪಾಡ ಅದು ಮಾಡುತ್ತೆ. ಆದರೆ ಥ್ರೆಡ್ ಚೇಂಜ್ ಮಾಡಬೇಕಾಗುತ್ತೆ, ದಾರ ಕಟ್ಟಾದಾಗ ಚೇ ಆಗ್ತಾ ಇರಬೇಕು. ನೋಡಿ ಈ ಥರ ಬಂದಿದೆ ನೋಡಿ ಜಾಯಿಂಟಿಂಗ್, ಒಂಚೂರು ಹೆಚ್ಚು ಕಡಿಮೆ ಇಲ್ಲ, ನೀಟಾಗಿ ಬಂದಿದೆ, ಓಕೆನಾ. ಯಾವುದೇ ಡಿಸೈನ್ ಆದರೂ ಅಷ್ಟೇ ಫಿನಿಶಿಂಗ್ ಎಲ್ಲ ನೀಟಾಗಿ ಬರುತ್ತೆ. ನಾವು ಫ್ರೇಮ್ ಯಾವ ರೀತಿ ಹಾಕತ್ತೀವಿ ಅದ್ರ ಮೇಲೆ. ಫ್ರೇಮ್ ಸ್ವಲ್ಪ ಲೂಸ್ ಆದರೆ ಆವಾಗ ಡಿಸೈನು ಲೂಸ್ ಬರುತ್ತೆ, ಆಮೇಲೆ ಸರಿಯಾಗಿ ಬರಲ್ಲ, ಓಕೆನಾ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching friends.